ನಾವು ನೋಡ್ತಾ ಇದ್ದೀವಿ, ಉಕ್ರೇನ್ ಮತ್ತು ರಷ್ಯಾ ವಾರ್ ನಿರಂತರವಾಗಿ ನಡೀತಾ ಇದೆ. ಭಾರತದ ಮೇಲೂ ಕೂಡ ಬಹಳ ಪರಿಣಾಮವನ್ನು ಬೀರ್ತು. ಕೆಲವೊಂದಿಷ್ಟು ಬೆಲೆಗಳು ಕೂಡ ಏರಿಕೆ ಆದವು. ಕೆಲವೊಂದು ಪೂರೈಕೆ ಮತ್ತು ಬೇಡಿಕೆಗೆ ಸಂಬಂಧಪಟ್ಟಂಗೆ ನಮಗೆ ಬಹಳ ಕೊರತೆ ಉಂಟಾಯಿತು. ಅಂದರೆ ಸೋಯಾಬೀನ್ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸ್ವಲ್ಪ ಹೊಡೆತ ಕೊಡ್ತು, ಅಂದರೆ ಬೇರೆ ದೇಶದ ಯುದ್ಧ ಆದಂಥ ಸಂದರ್ಭದಲ್ಲಿ. ಬಟ್ ಈಗ ಪಾಕಿಸ್ತಾನದ ನಡುವೆ ನಮ್ಮ ನಡುವೆ ಈಗ ಆಗ್ತಾ ಇರೋದ್ರಿಂದಾಗಿ ಇವನ್ ಪಾಕಿಸ್ತಾನ, ಪರ್ಟಿಕ್ಯುಲರ್ ಪಾಕಿಸ್ತಾನ ನೋಡೋದಾದರೆ ನಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಇದ್ರ ಬಗ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಅಂತ ಪರ್ಟಿಕ್ಯುಲರ್ ಆಗಿ?
ಹೌದು, ಈ ಯುದ್ಧದಿಂದ ಸಾಕಷ್ಟು ಈಗ ಏರ್ ಸ್ಪೇಸ್ ಏನಾಗಿದೆ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ ಪಾಕಿಸ್ತಾನದ ಅವರು.
ಕರೆಕ್ಟ್.
ನಾವು ಯಾವಾಗ ಕೆಲವೊಂದು 5 ಮೆಜರ್ಸ್ ತಗೊಂಡ್ವಿ, ಸಿಂಧು ನದಿ ಅಗ್ರಿಮೆಂಟ್ ಅನ್ನ ಕ್ಯಾನ್ಸಲೇಷನ್ ಮಾಡ್ತೀವಿ, ಮತ್ತೆ ನಮ್ಮಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನ ಹೊರಗಡೆ ಹಾಕ್ತಿವಿ, ಮತ್ತೆ ಬೇರೆ ಬೇರೆ ಮೆಜರ್ಸ್ ಏನ್ ತಗೊಂಡ್ರು ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಕೆಲವು ಮೆಜರ್ಸ್ನ ತೆಗೆದುಕೊಂಡ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಹೀಗೇನಾಗ್ತಾ ಇದೆ, ಫ್ಲೈಟ್ಗಳು ಪಾಕಿಸ್ತಾನದ ಮೇಲೆ ನಮ್ಮ ಫ್ಲೈಟ್ಗಳೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ ಈ ಒಂದು ಪರಿಸ್ಥಿತಿ.
ಹೌದು.
ಜೊತೆಗೆ ಕೆಲವೊಂದು ಅರಬ್ಬಿ ಸಮುದ್ರದಲ್ಲಿ ರಿಸ್ಟ್ರಿಕ್ಷನ್ಸ್ ಆಗುತ್ತೆ, ನಮ್ಮ ಶಿಪ್ಸ್ ಮೂವ್ಮೆಂಟ್ ಅಲ್ಲಿ ಅದರಲ್ಲೂ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ಇಂಪೋರ್ಟ್ ಮತ್ತೆ ಎಕ್ಸ್ಪೋರ್ಟ್ಸ್ ಅಲ್ಲಿ ಸಾಕಷ್ಟು ಪಾಕಿಸ್ತಾನ ಮತ್ತೆ ಇಂಡಿಯಾದ ನಡುವೆ ಟ್ರೇಡ್ ಇತ್ತು, ಎಸ್ಪೆಷಲಿ ಅಗ್ರಿಕಲ್ಚರ್ ಗೂಡ್ಸ್ ಟ್ರೇಡ್ ಇತ್ತು, ಅದು ಅಫೆಕ್ಟ್ ಆಗುವಂಥದ್ದು.
ಹ್ಞೂ ಹ್ಞೂ ಓಕೆ.
ಪ್ರಮುಖವಾಗಿ ಭಾರತ ಮತ್ತೆ ಪಾಕಿಸ್ತಾನ ಎರಡೂ ರಾಷ್ಟ್ರಗಳು ಈ ಒಂದು ಆಯಿಲ್ ಇಂಪೋರ್ಟ್ ಮೇಲೆ ನಿಂತಿರುವಂತಹ ಎಕಾನಮಿಗಳು. ಈ ಚೆಚನ್ಯಾ ಇದು ಸಾರಿ ನಿಮ್ಮ ಉಕ್ರೇನ್ ಮತ್ತೆ ರಷ್ಯಾ ವಾರ್ ಏನ್ ನಡೀತಾ ಇದೆ ಅದು ಬೇಸಿಕಲಿ ಎಕನಾಮಿಕ್ ವಾರ್ ಅಂತ ನಾವು ಹೇಳ್ಬೇಕಾಗುತ್ತೆ.
ಓಕೆ. ಹ್ಞೂ ಓಕೆ.
ಅವರು ವಾರ್ನ ಒಂದೇ ದಿನದಲ್ಲಿ ಮಾಡಿ ಮುಗಿಸ್ಬಿಡ್ಬೋದು ರಷ್ಯಾ ಉಕ್ರೇನ್ ಮೇಲೆ.
ಹ್ಞೂ ಹೌದು.
ಯಾಕೆ ಅವರು ವಾರನ್ನ ನಿರಂತರವಾಗಿ ಮಾಡ್ತಾ ಇದಾರೆ ಅಂತಂದ್ರೆ, ಉಕ್ರೇನ್ನಿಂದ ಎಕ್ಸ್ಪೋರ್ಟ್ ಆಗ್ತಾ ಇತ್ತಲ್ಲ ಎಲ್ಲಾ ಕಮಾಡಿಟೀಸು ಈಗ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಮತ್ತೆ ಈ ಒಂದು ಅದಾದ ಒಂದು ಬಳಿಕ ವೆಸ್ಟರ್ನ್ ಕಂಟ್ರೀಸ್ ಇನ್ಕ್ಲೂಡಿಂಗ್ ಅಮೆರಿಕಾ ಮತ್ತೆ ಯುರೋಪಿಯನ್ ಕಂಟ್ರೀಸ್ ಏನು ರಷ್ಯಾದ ಮೇಲೆ ಎಕನಾಮಿಕ್ ಸ್ಯಾಂಕ್ಷನ್ಸ್ ನ ಮಾಡಿದ್ವು, ಅದು ಎಷ್ಟು ಪರಿಣಾಮವನ್ನ ವಿಶ್ವದ ಮೇಲೆ, ವಿಶ್ವದ ಆರ್ಥಿಕತೆಯ ಬೆಳವಣಿಗೆ ಮೇಲೆ ಕೆಟ್ಟ ಪರಿಣಾಮ ಬೀರೋದನ್ನ ನಮ್ಗೆ ಗೊತ್ತಿದೆ.
ಹ್ಞೂ ಹೌದು.
ಇದರಿಂದ ಇನ್ಫ್ಲೇಷನ್ ಜಾಸ್ತಿ ಆಯ್ತಾ ಬಂತು.
ಹ್ಞೂ
ಯಾಕಂದ್ರೆ ಆಯಿಲ್ ಪ್ರಾಡಕ್ಟ್ಸ್ ನ ಸಪ್ಲೈ ಚೈನ್ ಇದಾಯ್ತು, ತೊಂದರೆ ಆಯ್ತು.
ಹ್ಞೂ
ಈವನ್ ಬ್ಯಾರೆಲ್ ಕಡಿಮೆ ಇದ್ರೂ ಆ ಸಪ್ಲೈ ಚೈನ್ ಏನಾಯ್ತು, ಅಫೆಕ್ಟ್ ಆಯ್ತು. ಅದೇ ರೀತಿ ಈ ಒಂದು ಫಾರಿನ್ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಏನಾಗುತ್ತೆ, ಈ ವಾರ ಆದಾಗ ಕಡಿಮೆ ಆಗ್ಬಿಡ್ತದೆ.
ಕರೆಕ್ಟ್.
ಯಾಕೆ ಇದು ವಾರ್ ನಡೀತಾ ಇರೋದ್ರಿಂದ ಅಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ.
ಹ್ಞೂ
ಮತ್ತೆ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಏನು ಸಮಸ್ಯೆ ಅಂತಂದ್ರೆ, ಅವರು ದುಡ್ಡನ್ನ ಇಟ್ಕೊಳಕ್ ನೋಡ್ತಾರೆ ಜಾಸ್ತಿ. ಇನ್ನು ಬ್ಯಾಂಕಲ್ಲಿ ಇಡೋದಕ್ಕಿಂತ ಅಥವಾ ಶೇರ್ ಮಾರ್ಕೆಟ್ ನಲ್ಲಿ ಇಡೋದಕ್ಕಿಂತ ಕಾನ್ಫಿಡೆನ್ಸ್ ಅವ್ರಿಗೆ ಕಡಿಮೆ ಆದಾಗ ದುಡ್ಡನ್ನೇ ಕ್ಯಾಶ್ ಅನ್ನ ಇಟ್ಕೊಳ್ಳೋದು, ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಎರಡನೇದು, ವಸ್ತುಗಳನ್ನ ಸಂಗ್ರಹ ಮಾಡೋದಕ್ಕೆ ಜಾಸ್ತಿ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ವಾರ್ ಇದ್ದಾಗ ನಮ್ಗೆ ಎಸೆನ್ಷಿಯಲ್ ಕಮಾಡಿಟೀಸ್ ಸಿಗದೆ ಇರ್ಬೋದು ಅಂತ ವಸ್ತುಗಳನ್ನ ಸಂಗ್ರಹ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ, ಅನವಶ್ಯಕವಾಗಿ ಒಂದು ಪ್ಯಾನಿಕ್ ಕ್ರಿಯೇಟ್ ಆಗಿ ಈ ಟ್ರೇಡರ್ಸ್ ಏನ್ ಮಾಡ್ತಾರೆ, ಆ ಒಂದು ವಸ್ತುಗಳನ್ನ ಜಾಸ್ತಿ ಕೂಡಿಟ್ಕೊಳ್ಳೋದು ಅಥವಾ ದಾಸ್ತಾನು ಮಾಡುವಂಥದ್ದು, artificial scarcity create ಮಾಡುವಂಥದ್ದು, ಮತ್ತೆ ಜನರು ಜಾಸ್ತಿ ಕೊಂಡ್ಕೊಳ್ಳುವಂತ ಪರಿಸ್ಥಿತಿ ಉಂಟಾಗುವಂಥದ್ದು.
Okay
ಇದರಿಂದ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ.
okay
inflation ಜಾಸ್ತಿ ಆದಾಗ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ಯಾಕಂದ್ರೆ ಮತ್ತೆ ಸಪ್ಲೈ ಮತ್ತೆ ಡಿಮ್ಯಾಂಡು ಸಮ ಆಗ್ಬೇಕು, ಅಲ್ಲಿವರೆಗೂ ಇನ್ಫ್ಲೇಷನ್ ಹೆಚ್ಚಾಗ್ತಾ ಹೋಗ್ತದೆ. ಸೊ ಈಗ ವಾರ್ ಸ್ಟಾರ್ಟ್ ಆಗಿರೋದ್ರಿಂದ ಇನ್ಪುಟ್ ಪ್ರೈಸಸ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ.
yes
ಈಗ ಸ್ಟೀಲ್ price ಆಗಿರ್ಬೋದು, ಇವೆಲ್ಲ ಜಾಸ್ತಿ.
okay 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 sir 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 ಮತ್ತೆ ಮತ್ತೆ ನಿಮ್ಮ ಹತ್ರ ಬರ್ತೀನಿ ನಾನು
ನಾನು ಒಂದು ವಿಷಯ ಹೇಳ್ಬಿಡ್ತೀನಿ, ಸಾರಿ,
ಹ್ಮ್
sir.
ನನಗೊಂದು ಒಂದು ನಿಮಿಷ ಟೈಮ್ ಕೊಟ್ಬಿಡಿ, ಯಾಕಂದರೆ ಮತ್ತೆ ಅಗೇನ್ 71 2000 ನಾನು ಆಗಲೇ ಹೇಳಬೇಕು ಅಂದ್ಕೊಂಡೆ, ಮಧ್ಯದಲ್ಲಿ ಸ್ವಲ್ಪ ಡೈವರ್ಟ್ ಆಯಿತು.
Yes, okay okay sir, okay. ಹ್ಞೂ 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 ಹ್ಞೂ
ಸೊ ನೀವು ನೋಡಿ, ಈ 1971 ವಾರು 2025 ವಾರ್ನ ಕಂಪೇರ್ ಮಾಡೋದೇ ಫಸ್ಟ್ ಆಫ್ ಆಲ್ ತಪ್ಪು. ಇದು ನಾನಲ್ಲ, ಕಾಂಗ್ರೆಸ್ ಅವರೇ ಹೇಳಿದ್ದಾರೆ, ಶಶಿ ತರೂರು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಆಯ್ತಲ್ಲ.
ಹ್ಞೂ ಹ್ಞೂ
ಸಿ ನೋಡಿ, 71ನಲ್ಲಿ ನಿಮ್ಗೆ ಬಾಂಗ್ಲಾದೇಶ್ ಲಿಬರೇಷನ್ ಆದಾಗ ನಿಮಗೆ ಈಸ್ಟ್ ಪಾಕಿಸ್ತಾನದಲ್ಲಿ ಚುನಾವಣೆ ನಡೆದಿತ್ತು, ಅಲ್ಲೊಂದು ದೊಡ್ಡ ಒಂದು ಪಡೆಗಳಿತ್ತು, ಜನಗಳು ಸಹಾಯ ಇತ್ತು ಇಂಟರ್ನಲ್ಲಿ, ಅವ್ರಿಗೆ ಬೇಕಾಗಿತ್ತಲ್ಲಿ. ಬಟ್ ಇವತ್ತು ಪಾಕಿಸ್ತಾನ ಒಳಗಡೆ ಕುತ್ಕೊಂಡು ನಮಗೆ ಪಾಕಿಸ್ತಾನ ಬೇಡ ಅಂತಿರೋರು ಯಾರಿದ್ದಾರೆ? ಭಾರತಕ್ಕೆ ಸಹಾಯ ಮಾಡೋರು ಯಾರೂ ಇಲ್ಲ.
ಹ್ಞೂ
ತಿರ್ಗಾ ಇದೇ ಇಂದಿರಾ ಗಾಂಧಿ ಇವ್ರು ಹೇಳಿದ್ರು ಲಾಹೋರ್ವರೆಗೂ ಹೋಗಿತ್ತು ಸೈನ್ಯ ಅಂತ ಹೇಳಿ. ಸೈನಿಕ ಅವತ್ತು ಫ್ರೀ ಹ್ಯಾಂಡ್ ಕೊಟ್ಬಿಟ್ಟು ನೀವು ಲಾಹೋರಲ್ಲೇ ಬಾರ್ಡರ್ ಹಾಕ್ಬೇಕಾಗಿತ್ತು ಇಂಡಿಯಾದು, ಯಾಕೆ ನೀವು ಮತ್ತೆ ವಾಪಸ್ ತಂದ್ರಿ?
ಹ್ಞೂ ಹ್ಞೂ POK.
ನೀವು ಬರೀ 93,000 ಸೈನಿಕರನ್ನ 3 ವರ್ಷ ಇಟ್ಕೊಂಡು ಊಟ ಹಾಕಿದ್ದೀರಾ.
ಹ್ಞೂ
ಅದಾದ್ಮೇಲೆ ಎಕ್ಸ್ಚೇಂಜ್ ಮಾಡಿದಾಗ ವಾಪಸ್ಸು ಆ ಕಡೆ ಪಾಕಿಸ್ತಾನದ ಜೈಲಿನಲ್ಲಿ 54 ಜನ ಭಾರತೀಯ ಸೈನಿಕರಿದ್ರು, ಅವರು ವಾಪಸ್ ಕರ್ಸ್ಕೊಳಕ್ಕಾಗ್ಲಿಲ್ಲ, ಅವ್ರು ಅಲ್ಲೇ ಸತ್ತೋದ್ರು ಪಾಪ. ಅವ್ರ ಕುಟುಂಬದವರು ಅವ್ರು ಇವತ್ತು ಕಣ್ಣೀರಾಗ್ತಾ ಇಲ್ವಾ ಲಿಟ್ರಲಿ?
ಹ್ಞೂ ಹ್ಞೂ
ಅದ್ರ ಬಗ್ಗೆ ಮಾತ್ರ ಏನು ಮಾತಾಡೋದಿಲ್ಲ. ಅದಾದ್ಮೇಲೆ ಶಿಮ್ಲಾ ಅಗ್ರಿಮೆಂಟ್ ಸೈನ್ ಮಾಡಿದ್ರೆ ನಿಮಗೆ, ತಿರ್ಗಾ ಅಲ್ಲಿ LOC draw ಮಾಡಿದ್ರೆ ನಿಮಗೆ 15,000 ಸ್ಕ್ವೇರ್ ಕಿಲೋಮೀಟರ್ ಅವತ್ತೇ ತಗೊಬೇಕಾಗಿತ್ತು.
ಕರೆಕ್ಟ್.
ತಿರ್ಗಾ POK ಬಗ್ಗೆ ಇವತ್ತು ಇಷ್ಟೆಲ್ಲ ಮಾತಾಡ್ತಿರಲ್ಲಪ್ಪ, ಅವತ್ತು 71 ವಾರ ನೀವು ಕೇಳ್ಬೋದಾಗಿತ್ತಲ್ಲ POK ಬೇಕು ಅಂತೇಳಿ, ಯಾಕೆ ಕೇಳಲಿಲ್ಲ? ತಿರ್ಗಾ ಈ ಕಡೆ ಬಾಂಗ್ಲಾದೇಶ್ ಸೈಡ್ ಬನ್ನಿ ನೀವು, ಅಲ್ಲಿ ಬಾಂಗ್ಲಾದೇಶ್ ಕ್ರಿಯೇಟ್ ಆದಾಗ ನೀವು ಮ್ಯಾಪ್ ತೆಗೆದು ನೋಡ್ರೆ ಗೊತ್ತಾಗುತ್ತೆ, ಆ ಚಿಕನ್ ನೆಕ್ ಅನ್ನೋ ಭಾಗನ ಅಷ್ಟು ಸಣ್ಣದಾಗಿದೆಯಲ್ಲ ಇವತ್ತು ನಮ್ಗೆ ಈಶಾನ್ಯ ರಾಜ್ಯಗಳಿಗೆ ಕನೆಕ್ಟಿವಿಟಿನ ಮಿಸ್ ಆಗ್ಬಿಡುತ್ತೆ. ಚಿಕನ್ ನೆಕ್ ಏನಾದ್ರು ಸಮಸ್ಯೆ ಆದ್ರೆ ಚೈನಾ ಅಲ್ಲೇ ಪಕ್ಕದಲ್ಲಿ ದೋಕ್ಲಾಮಲ್ಲಿ ಬಂದು ಕೂತ್ಕೊಂಡಿದೆ. ನೀವು ಕೇಳ್ಬೋದಿತ್ತಲ್ಲ ಅವತ್ತು ಇಂದಿರಾ ಗಾಂಧಿ, ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ದೊಡ್ಡ ಜಾಗ ಕೊಡಿ ಅಂತ ಬಿಟ್ಟು ಈಶಾನ್ಯ ರಾಜ್ಯಗಳಿಗೆ, ಅದನ್ನ ಯಾಕೆ ಮಾಡಲಿಲ್ಲ?
ಅಲ್ಲ ಸರ್, POKನ ಅಲ್ಲ ಮೊಲ ಮೊಲ ಅಲ್ಲ ಅಲ್ಲ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಆಗ್ಬೋದಾಗಿತ್ತಲ್ಲ POKನ ವಶಪಡಿಸ್ಕೊಳ್ಳೋದು.
ಲಿಟ್ರಲಿ POKನ ಕೇಳಬೇಕಿತ್ತು ಅವತ್ತು ಲಿಟ್ರಲಿ. ಅದರಷ್ಟು ಅಲ್ಲ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ನೋಡಿ ನಿಮ್ಗೆ. ಅಲ್ಲ, POK ನಮ್ಮ ಸರ್ಕಾರ ಅವಧಿನಲ್ಲೇ ಬರೋದು ಅಂತ ಎಲ್ಲರಿಗೂ ಗೊತ್ತು, ಅದು ಕಾಂಗ್ರೆಸ್ ಅವ್ರಿಗೂ ಕಾನ್ಫಿಡೆನ್ಸ್ ಇದೆ, ಆಯ್ತಲ್ಲ.
ಓಹ್, ಎಸ್.
ನಾನು ಹೇಳೋದು 71 ಅಲ್ಲಿ ಇದ್ದಂತ ಒಂದು ಗೋಲ್ಡನ್ ಆಪರ್ಚುನಿಟಿ, ನೀವು 3 ವರ್ಷ ಅವ್ರಿಗೆ ಊಟನೂ ಹಾಕಿ ನೀವು ನಮ್ಮ
ಈಗ
ಹ್ಞೂ ಹ್ಞೂ
ಸೈನಿಕರನ್ನ ಅದನ್ನೆಲ್ಲ ಮಾತಾಡೋದೇ ಇಲ್ಲ ಕಾಂಗ್ರೆಸ್ ಲಿಟ್ರಲಿ.
ಸರ್
ತಿರ್ಗಾ 8
ಈಗ
POKನ ಮೋದಿ ಸರ್,
ತಿಂಗಳ ಒಂದು ಪ್ರಿಪರೇಷನ್ ಅದು, ಇದ್ರ ತರ 15 ದಿವಸದಲ್ಲಿ ಮಾಡೋದಂತಲ್ಲ ಅದು.
POK Pak ಆಕ್ರಮಿತ ಕಾಶ್ಮೀರವನ್ನ ಮೋದಿ ಪಡೆದುಕೊಂಡೇ ತೀರ್ತಾರೆ ಅನ್ನುವಂಥ ವಿಶ್ವಾಸ ಅವ್ರಿಗಿದೆ ಸರ್.
ಈಗ
ಹ್ಞೂ
ನೋಡಿ, ಈ ದೇಶದಲ್ಲಿ ಬಹಳ ಯುದ್ಧಗಳಾಗಿದ್ದಾವೆ. ಆದರೆ ಯಾರೂ ಕೂಡ ಈ 75 ವರ್ಷಗಳಲ್ಲಿ ವಿದೇಶಾಂಗ ನೀತಿ ಮುಖಾಂತರ ಪಾಕಿಸ್ತಾನವನ್ನು ಕಟ್ಟಿ ಹಾಕಲಿಕ್ಕೆ ಪ್ರಯತ್ನ ಮಾಡಿದರೆ ಹೊರತು ಯಾರೂ ಕೂಡ, ಯಾವ ಪ್ರಧಾನಮಂತ್ರಿಯೂ ಕೂಡ ಆಹ್ವಾನವಿಲ್ಲದಲ್ಲೇ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ಕೊಂಡ್ಬಂದಿರಲಿಲ್ಲ.
ಹ್ಞೂ ಹ್ಞೂ
ಮೋದಿ ಗುಜರಾತಿ ರೀ, ವೆಜಿಟೇರಿಯನ್, ಬಿರಿಯಾನಿ ತಿನ್ನಲ್ಲ ಅವರು, ಕರೆಕ್ಟಾಗಿ ಹೇಳಿ
ಆಹ್ವಾನ ವೆಜಿಟೇಬಲ್ ಬಿರಿಯಾನಿನೇ ಆಗಿರಲಿ,
ಹ್ಞೂ
ಅದನ್ನ.
ವೆಜಿಟೇಬಲ್ ಬಿರಿಯಾನಿ ಆಗಿರ್ಬೋದು, ಅದು ನಂಗೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ
ಬಿರಿಯಾನಿ ತಿನ್ಕೊಂಬರಕ್ಕೆ ಯಾರೂ ಹೋಗಿಲ್ಲ, ಅದು ಆಹ್ವಾನ ಇಲ್ದಲೆ. ನೋಡಿ, ಯಾವಾಗ ನೀನು ಶತ್ರು ರಾಷ್ಟ್ರನ ನಾವು ಗುರುತಿಸ್ತೀವಿ, ಅವ್ರ ಜೊತೆ ನೀವು ಒಳಗಡೆ ಹಿಂಗೆ ಹೋಗಿ ಬಂದರೆ, ಆರಾಮ ಬಂದರೆ, ನಾವು ವಿದೇಶಾಂಗ ನೀತಿನಲ್ಲಿ ಏನಾಗ್ತದೆ, ಅವ್ರು ಸರಿ ಇದ್ದಾರೆ, ಸುಮ್ಮನೆ ನಮ್ಮ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ, ಆರ್ಥಿಕ ದಿಗ್ಬಂಧನ ಹಾಕಿ ಅವ್ರಿಗೆ ಸಹಾಯ ಮಾಡಬೇಡಿ ಅಂತ ನಮ್ಮ ಮೇಲೆ ವಿದೇಶಾಂಗ ನೀತಿನಲ್ಲಿ ದಿಗ್ಬಂಧನ ಹಾಕಿ ಅಂತ ಹೇಳ್ತಾರೆ, ಆದರೆ ಅವರೇ ಚೆನ್ನಾಗಿದ್ದಾರೆ ಅಂತ ಬರ್ತದೆ. ಪಾಕಿಸ್ತಾನವನ್ನು ಕಟ್ಟಿ ಹಾಕಿದ ಪಾಕಿಸ್ತಾನವನ್ನು ಬಿಚ್ಚಿದ್ದೇ ನರೇಂದ್ರ ಮೋದಿ ಅವರು.
ಅಲ್ಲ ನೋಡಿ, ಈ ತರ ಎಲ್ಲ ಏನೇನೋ ಸುಳ್ಳುಗಳು ಹೇಳ್ಕೊಂಡು ಕೂತ್ಕೊಳ್ಳೋದಲ್ಲ.
ಅವರ ವೈಫಲ್ಯವನ್ನ ನೋಡಿ, ಅವರ ವೈಫಲ್ಯ, ಒಂದ್ ನಿಮಿಷ ಇರಿ ಕೇಳಿ, ಅವರ ವೈಫಲ್ಯವನ್ನ ಮುಚ್ಚಾಕ್ಲಿಕ್ಕೆ
ಅವತ್ತು ಆಯ್ತಪ್ಪ, ಮುಂಬೈನಲ್ಲಿ ಅವತ್ತು ಟೆರರಿಸ್ಟ್
ನಿಮ್ಮ ಪ್ರಧಾನಿ
ಇರು
ಅಟ್ಯಾಕ್. ನೀವು ನೋಡಿ, ರಾಜೀವ್
ಸರ್
ಅವರ
ಗಾಂಧಿ ಬಗ್ಗೆ ಮಾತಾಡಲ್ಲ, ಇಂದಿರಾ ಗಾಂಧಿ ಆದ್ಮೇಲೆ ರಾಜೀವ್ ಗಾಂಧಿ ಏನ್ ಮಾಡಿದ್ರು
ವೈಫಲ್ಯವನ್ನ ಕಟ್ಟಿ ಹಾಕ್ಲಿಕ್ಕೆ, ಅವರ
ಅಲ್ಲ, ಅವರು ಪಾಕಿಸ್ತಾನಕ್ಕೆ ಹೋಗಿದ್ರು.
ಮಾತಾಡೋದಿಲ್ಲ, ಮನಮೋಹನ್ ಸಿಂಗ್ ಬಗ್ಗೆ
ವೈಫಲ್ಯವನ್ನ ಮುಚ್ಚಿ ಹಾಕ್ಲಿಕ್ಕೆ
ಓಕೆ.
ಮಾತಾಡೋದಿಲ್ಲ, PV Narasimha Rao ಬಗ್ಗೆ ಮಾತಾಡೋದಿಲ್ಲ, ಸೋನಿಯಾ ಗಾಂಧಿ ಬಗ್ಗೆ ಮಾತಾಡೋದಿಲ್ಲ.
ಕೇಳಿಸ್ಕೊಳ್ಳಿ, ಅವರ ವೈಫಲ್ಯವನ್ನ ಯಾರು ಹೋಗಿರ್ಲಿಲ್ಲ, ಯಾರು ಹೋಗಿರ್ಲಿಲ್ಲ, ಯಾರು ಹೋಗಿರ್ಲಿಲ್ಲ.
36 ವರ್ಷದಲ್ಲಿ ಭಯೋತ್ಪಾದನೆ ಅನ್ನೋದು ಭಾರತದೊಳಗಡೆ ಬಿಟ್ಕೊಂಡಿದ್ದೆ ಕಾಂಗ್ರೆಸ್ನವರು, ಆಯ್ತಲ್ಲ.
ಈಗ ನೋಡಿ, ಫಸ್ಟ್ ಟೈಮ್
ರಾಜೀವ್ ಗಾಂಧಿ ಟೈಮಲ್ಲಿ ಅವತ್ತು Kashmiri
Sir, yes.
ಕಾಶ್ಮೀರದಿಂದ ನೀವಿದ್ದಾಗ್ಲೇ ಓಡ್ ಬಂದಿದ್ದವರೆಲ್ಲ, ಅಲ್ಲಿಂದ ಲಕ್ಷಾಂತರ ಜನ, ಅಲ್ಲಿನ ಲಕ್ಷಾಂತರ ಜನ ಯಾವಾಗ ಸ್ಥಳಾಂತರಗೊಂಡ್ರು ಅಂದ್ರೆ ಅವತ್ತು ವಾಜಪೇಯಿ ಮತ್ತೆ ಅಡ್ವಾಣಿ ಅವರು ಅವತ್ತು ಆ ಸರ್ಕಾರದಲ್ಲಿದ್ರು.
ಪಂಡಿತರು ಲಕ್ಷಾಂತರ ಜನನ ಕೊಂದಂತ ಯಾಸೀನ್ ಮಲಿಕ್ ಹೆಗಲ್ ಮೇಲೆ ಕೈ ಹಾಕೊಂಡಿದ್ಯಾರು? ಇದೇ ಮನಮೋಹನ್ ಸಿಂಗ್ ತಾನೆ. ಮನಮೋಹನ್ ಸಿಂಗ್ ತಾನೆ ಯಾಸೀನ್ ಮಲಿಕ್ ಹೆಗಲ್ ಮೇಲೆ ಕೈ ಹಾಕೊಂಡಿದ್ದು. ಅಯ್ಯೋ,
VP Singh ಸರ್ಕಾರದಲ್ಲಿ ವಾಜಪೇಯಿ ಅಡ್ವಾಣಿ ಇದ್ರು. ಯಾವಾಗ ಕಾಶ್ಮೀರಿ ಪಂಡಿತರ ಹತ್ಯೆ ಆಯ್ತಲ್ಲ ಅವಾಗ.
Rajiv Gandhi weak, Manmohan Singh weak, Sonia Gandhi weak, Nehru weak, weakest prime minister Congress ಇಂದಾನೆ ಇರೋದು.
ಇದು ಯಾರು ಮಾಡಿದ್ದು? ಆದ್ರೆ ಇವರು ಮಾಡೋ ಲೋಪಗಳನ್ನ, ಇವರ ಲೋಪಗಳನ್ನ, ಇವರ ತಪ್ಪುಗಳನ್ನ, ಇವರ ವೈಫಲ್ಯವನ್ನ, ಇವರ ದೌರ್ಬಲ್ಯವನ್ನ ಮುಚ್ಚಿ ಹಾಕ್ಲಿಕ್ಕೆ ಬೇರೆ ರೀತಿಯ ನಾಟಕವನ್ನ ಆಡ್ತಾರೆ.
ಅಯ್ಯೋ,
Yes sir, yes sir, yes
10 ವರ್ಷದಲ್ಲಿ
ಇವ್ರಿಗೆ ಬದ್ಧತೆ ಇದ್ರೆ,
yes yes sir, yes sir.
ಈಗ ಪ್ರಭು 2004ರಿಂದ
Okay okay sir, okay.
ಇವ್ರಿಗೆ ಬದ್ಧತೆ ಇದ್ರೆ ಅಧಿವೇಶನ ಮಾಡಿ ಮಾತಾಡಿದ್ರೆ ಮಾತಾಡಲ್ಲ.
14ರ ನಡುವೆ, 2004ರಿಂದ 14ರ ನಡುವೆ
ನಾವೇನೋ ಪ್ರಶ್ನೆ ಮಾಡಿದ್ರೆ ಸೈನಿಕರ ಈಗ
ಟೆರರಿಸ್ಟ್ಗಳು. ಹೌದು.
ಟೆರರಿಸ್ಟ್ಗಳ ಅಟ್ಯಾಕ್ ನೀವು ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಜೈಪುರಲ್ಲಿ ಬಾಂಬು, ಪುಣೆನಲ್ಲಿ ಬಾಂಬು, ಅಹಮದಾಬಾದಲ್ಲಿ ಬಾಂಬು, ಬೆಂಗಳೂರಲ್ಲಿ ಬಾಂಬು, ಡೆಲ್ಲಿ, ಮುಂಬೈ ಎಲ್ಲಾ ಕಡೆನೂ ಬಾಂಬು.
ಇವರಿಂದಲೇ, ಇವರ ಅವಧಿಯಲ್ಲೇ ಜಾಸ್ತಿ ಆಗಿರೋದು. ನೀವು ಉರಿ ಆಗ್ಬೋದು, ಪಠಾಣ್ಕೋಟ್ ಆಗಬಹುದು, ಅಮರ್ನಾಥ್ ಯಾತ್ರೆ ಮೇಲೆ ಆಗಬಹುದು, ಪಾರ್ಲಿಮೆಂಟ್ ಮೇಲಾಗಿದ್ದು, ಕಾರ್ಗಿಲ್ ಆಗಿದ್ದು, ಎಲ್ಲಾ ಸಮಯದಲ್ಲೂ ಕೂಡ ಮೋದಿ ಮತ್ತೆ ವಾಜಪೇಯಿ ಸರ್ಕಾರದಲ್ಲೇ ಅತ್ಯಂತ ಹೆಚ್ಚು ಭಯೋತ್ಪಾದನಾ ದಾಳಿಗಳಾಗಿದ್ದು,
ಒಂದು ಕಡೆ ಇವ್ರ ಕೈಲಿ ಸ್ಟ್ರೈಕ್ ಮಾಡಕ್ ಆಗಿಲ್ಲ ಅವ್ರಿಗೆ. ನೀವ್ ಏನೇ
ಎಸ್ ಸರ್, ಎಸ್, ಖಂಡಿತ.
ಹೆಚ್ಚು ಸೈನಿಕರು
ಡ್ರಾಮಾ ಮಾಡಿದ್ರು ಅಷ್ಟೇ,
Yes sir, yes
ಸತ್ತಿದ್ದು ಅವರ ಕಾಲದಲ್ಲೇ.
ಜನ ಗೂಗಲ್ ಆಗಿ ಹುಡುಕರೆ
yes yes
ಇಂತಹ
ಸಿಕ್ಬಿಡುತ್ತೆ.
sir, okay sir, ಖಂಡಿತ.
ನೀವ್ ಏನೇ
ದುರ್ಬಲ
Yes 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 yes.
drama ಮಾಡಿ, ನೀವ್ ಏನೇ ನಾಟಕ ಮಾಡಿ.
ಸರ್ಕಾರಗಳಿದ್ದಾಗ ಈ ದೇಶದ ರಕ್ಷಣೆ ಸಾಧ್ಯ ಇಲ್ಲ ಇವರಿಂದ.
Okay okay, yes yes sir, ನಡೆಸ್ಕೊಡಿ. Thank you sir, thank you ತಮಗೂ ಕೂಡ ಭಾಗವಹಿಸೋದಕ್ಕೆ. ಕೃಷ್ಣ ಸರ್, ತಮಗೂ ಕೂಡ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಕಾದು ನೋಡ್ಬೇಕೀಗ ಪ್ರಧಾನಿ ಮೋದಿಯವರು ಸುದ್ದಿಗೋಷ್ಠಿ ನಡೆಸ್ತಾರೆ ಈಗ. ಅದಾದ ಮೇಲೆ ಏನೆಲ್ಲ ಬೆಳವಣಿಗೆಗಳಾಗುತ್ತೆ, ಪಾಕಿಸ್ತಾನದ ವಿರುದ್ಧದ ಕಾರ್ಯಾಚರಣೆ ಮತ್ತೆ ಮುಂದುವರಿಯುತ್ತಾ ಅಥವಾ ಈ ಕದನ ವಿರಾಮ ಹಾಗೆ ಮುಂದುವರಿಯುತ್ತಾ, ಅದರ ಜೊತೆಗೆ ಮುಂದಿನ ಮುಖ್ಯಾಂಶಗಳು ಅಂದರೆ ಹೇಗೆಲ್ಲ ಬದಲಾವಣೆಗಳು ಆಗ್ತಾ ಹೋಗುತ್ತೆ ಮತ್ತು ಆರ್ಥಿಕತೆ ಮೇಲೆ ಹೊಡೆತ ಇದು ಯಾವ ತರನಾಗಿ ಕೊಡ್ತಾ ಹೋಗುತ್ತೆ ದೇಶದ.